ನಮ್ಮ ಕಿರುಚಿತ್ರ "ಕಾಫಿ ಬಂಧನ" ಸ್ನೇಹ, ಕಾಫಿ ಸಂಸ್ಕೃತಿ ಮತ್ತು ಅನಿರೀಕ್ಷಿತ ಸವಾಲುಗಳ ಬಹುಮುಖಿ ಸಂದರ್ಭಗಳಿಗೆ ಒಳಪಡುತ್ತದೆ. ನಿವೃತ್ತ ಐಪಿಎಸ್ ಅಧಿಕಾರಿಗಳೊಂದಿಗಿನ ಎರಡು ಒಳನೋಟವುಳ್ಳ ಸಂದರ್ಶನಗಳ ಮೂಲಕ, ಬೆಂಗಳೂರಿನಲ್ಲಿ ಕೆಫೆಯೊಂದರ ಮೇಲಿನ ದಾಳಿಯಂತಹ ಇತ್ತೀಚಿನ ಘಟನೆಗಳೊಂದಿಗೆ ಆಳವಾಗಿ ಪ್ರತಿಧ್ವನಿಸುತ್ತಾ, ಕೆಫೆ ದರೋಡೆಗಳು ಮತ್ತು ದಾಳಿಗಳ ಆತಂಕಕಾರಿ ಹೆಚ್ಚಳದ ಮೇಲೆ ನಾವು ಬೆಳಕು ಚೆಲ್ಲಿದ್ದೇವೆ. ಈ ಸಂದರ್ಶನಗಳು ಸಾರ್ವಜನಿಕರಿಗೆ ಜಾಗರೂಕತೆ ಮತ್ತು ಸುರಕ್ಷತೆಯ ಬಗ್ಗೆ ಪ್ರಬಲವಾದ ಸಂದೇಶವನ್ನು ನೀಡುತ್ತವೆ. ಇದಲ್ಲದೆ, ನಮ್ಮ ನಿರೂಪಣೆಯು ಕಾಫಿ ಕೇವಲ ಪಾನೀಯವಲ್ಲ, ಅದು ವೈವಿಧ್ಯಮಯ ವ್ಯಕ್ತಿಗಳ ನಡುವಿನ ಏಕತೆ ಮತ್ತು ಸಂಪರ್ಕದ ಸಂಕೇತವಾಗಿ ಅದರ ಪಾತ್ರವನ್ನು ಅನ್ವೇಷಿಸುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿಸುತ್ತದೆ. ಈ ವಿಷಯವು ಇಂದಿನ ಸಮಾಜದಲ್ಲಿ ವಿಶೇಷವಾಗಿ ಪ್ರಸ್ತುತವಾಗಿದೆ. ಇದೀಗ ಕಾಫಿ ಸಂಸ್ಕೃತಿಯು ಟ್ರೆಂಡಿಯಾಗಿದೆ ಮತ್ತು ಎಲ್ಲ ಪೀಳಿಗೆಗಳಿಗೂ ಇಷ್ಟವಾಗುತ್ತದೆ. ತನ್ನ ಆಕರ್ಷಕವಾದ ಕಥಾಹಂದರದ ಮತ್ತು ಸ್ಪಷ್ಟವಾದ ಸಂದೇಶಗಳ ಮೂಲಕ "ಕಾಫಿ ಬಂಧನ" ಒಂದು ಬಲವಾದ ವೀಕ್ಷಣೆಯ ಅನುಭವವನ್ನು ನೀಡುತ್ತದೆ, ಅದು ಚಿಂತನೆ-ಪ್ರಚೋದಕ ಮತ್ತು ಸಮಕಾಲೀನ ಸಮಸ್ಯೆಗಳಿಗೆ ಸ್ಪಂದಿಸಿದೆ. ನಮ್ಮ ಕಿರುಚಿತ್ರವು ಪ್ರೇಕ್ಷಕರನ್ನು ಆಕರ್ಷಿಸುವ ಮತ್ತು ಪ್ರತಿಧ್ವನಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ನಾವು ನಂಬುತ್ತೇವೆ. ಹಾಗೂ ಸ್ನೇಹ, ಸಮುದಾಯ ಮತ್ತು ಕಾಫಿಯ ಶಕ್ತಿಯ ಬಗ್ಗೆ ಪ್ರಮುಖ ಚರ್ಚೆಗಳನ್ನು ಹುಟ್ಟುಹಾಕುತ್ತದೆ.